ಪುರಾತನವಾದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ನವರಾತ್ರಿ ದಿನದಲ್ಲಿ 9 ದಿನಗಳ ವಾಹನೋತ್ಸವ. ನವಲಗುಂದ ಪಟ್ಟಣದ ಇತಿಹಾಸ ಪ್ರಸಿದ್ಧವಾದ ಪುರಾತನವಾದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ವಿಶೇಷವಾದ ಅಭಿಷೇಕ, ಪೂಜೆ, ಹೂವಿನ ಅಲಂಕಾರಗಳೊಂದಿಗೆ ನವರಾತ್ರಿಯ ಮೊದಲ ದಿನದಿಂದ 9 ದಿನಗಳವರೆಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವರ ವಾಹನೋತ್ಸವವು ಮೆರವಣಿಗೆ ಅತಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಈ ಉತ್ಸವದಲ್ಲಿ ಪಟ್ಟಣದ ಸುಮಂಗಲಿಯರು ಹಾಗೂ ನೂರಾರು ಭಕ್ತರು ವಾಹನೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಆಚಾರ್ಯರಾದ ರವಿ ಪಾಠಕ್ ಅವರು ಪ್ರತಿನಿತ್ಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಗದ್ದುಗೆ ಪೂಜೆ ವಿಧಿವಿಧಾನಗಳನ್ನು ಸಲ್ಲಿಸುತ್ತಾರೆ. ಪ್ರತಿ ವರ್ಷವೂ ನವರಾತ್ರಿಯಲ್ಲಿ ಪ್ರತಿದಿನ ವಾಹನೋತ್ಸವ ವಿಶೇಷವಾಗಿ ನಡೆಯುತ್ತದೆ. ಮೊದಲನೇ ದಿನ ಅಶ್ವವಾಹನ, ಎರಡನೇ ದಿನ ಚಿಗರಿ ವಾಹನ, ಮೂರನೇ ದಿನ ಗಜವಾಹನ, ನಾಲ್ಕನೇ ದಿನ ಸಿಂಹವಾಹನ, ಐದನೇ ದಿನ ಗರುಡ ವಾಹನ, ಆರನೇ ದಿನ ಆದಿಶೇಷ ವಾಹನ, ಏಳನೇ ದಿನ ಹಂಸಪಕ್ಷಿ ವಾಹನ, ಎಂಟನೇ ದಿನ ಕಮಲಾಸನ, ಕೊನೆಯದಾಗಿ ಒಂಬತ್ತನೇ ದಿನದಂದು ಆಂಜನೇಯ ವಾಹನ ಜರುಗಲಿದೆ. ವಿಜಯದಶಮಿಯಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರರ ಮಹಾರಥೋತ್ಸವ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರರ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಸಂಘಟಕರು ತಿಳಿಸಿದ್ದಾರೆ.
ಹಂಗ ಬಿಗಿ ಕಟ್ಟಿಸ್ಬೇಕದನ್ನ.